ಒಂದು ವೇಳೆ ಆ ಹುಡುಗಿ ಹೇಳಿದ್ದೇನಾದರೂ ಅವನ ಅಪ್ಪ ಅಲ್ಲ ಅಂತ ರಿಪೋರ್ಟ್ ಬಂದಿದ್ರೆ ಇಷ್ಟೊತ್ತಿಗೆ ಆ ಕುಟುಂಬ ಸತ್ತೋಗೋದು. ಯಾಕಂದ್ರೆ ಅವ್ರು ಬಡವರು ಸರ್, ಅವರು ಮಾನವಂತರವರು. ನಮ್ಮ ಸಮಾಜದವರು ಅಂತ ಹೇಳಲ್ಲ, ಯಾವುದೇ ಸಮಾಜದ ಹೆಣ್ಣು ಮಗಳಿಗೂ ಈ ಥರ ಒಂದು ಅವಳು ಗೊತ್ತಿಲ್ದಿರೋ ನಡೆದೋಗಿ ತಂದೆ ಬೇರೆ ಅನ್ನುವಂಥ ರಿಪೋರ್ಟ್ ಬಂದ್ಬಿಟ್ಟಿದ್ರೆ ಸತ್ತೋಗ್ಬಿಟ್ಟಿರೋಳು. ಉಲ್ಟಾ ರಿಪೋರ್ಟ್ ಬಂದಿದ್ರೆ ಆ ಕುಟುಂಬದ ಮೇಲೆ ಎಂತೆಂಥ ಆರೋಪಗಳು ಬಂದಿರೋದು ಕಲ್ಪನೆ ಮಾಡೋಕ್ಕಾಗ್ತಾರಲ್ಲ. ಇವರೆಲ್ಲ ಇದಕ್ಕೋಸ್ಕರನೇ ಮಕ್ಕಳನ್ನ ಎತ್ತಿದ್ದಾರೆ ಅಂತ ಬಂದಿರೋದು. ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ದೊಡ್ಡ ದೊಡ್ಡ ಸಮಾಜದಲ್ಲಿರುವಂಥ ಹುಡುಗರುಗಳನ್ನ ಇವರೆಲ್ಲ ಈ ರೀತಿ ಬಲಿಪಶು ಮಾಡೋರು ಅಂತ ಬಂದಿರೋದು. ನಮ್ಮ ಸಮಾಜಕ್ಕೆ ಎಂಥ ಕೆಟ್ಟ ಹೆಸರು ಬರ್ತಾ ಇತ್ತು, ಇಡೀ ವಿಶ್ವಕರ್ಮ ಸಮಾಜ ತಲೆ ತಗ್ಸುವಂಥದ್ದಾಗ್ತಾ ಇತ್ತು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪುತ್ತೂರಿನ ಕೃಷ್ಣ ಜೆ ರಾವ್ ಅನ್ನೋ ಹುಡುಗ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಬಿಜೆಪಿ ಮುಖಂಡ ಜಗನ್ನಿವಾಸ್ ರಾವ್ ಅವರ ಪುತ್ರ ಮಾಡಿದಂಥ ದ್ರೋಹ ಹೇಯ ಕೃತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಬಡವರ ಹೆಣ್ಮಕ್ಳು ಅಂದ್ಬಿಟ್ರೆ ಬಹಳ ಜನರಿಗೆ ಅದೊಂಥರ ಆಟಿಕೆ ವಸ್ತು ಅಂತ ಅನ್ಸ್ಬಿಟ್ಟಿದೆಯೇ ಏನೋ ಗೊತ್ತಿಲ್ಲ. ಆ ಹುಡುಗಿನ ದೈಹಿಕವಾಗಿ ಲೈಂಗಿಕ ದೌರ್ಜನ್ಯ ಮಾಡಿ ಬಳಸ್ಕೊಂಡು ಕೈಗೊಂದು ಪುಟಾಣಿ ಮಗುವನ್ನು ಕೊಟ್ಟು ತಾನಿದಕ್ಕೆ ಕಾರಣನೇ ಅಲ್ಲ ಅನ್ನೋ ರೀತಿಯಾಗಿ ತಪ್ಪಿಸ್ಕೊಳ್ಳಿಕ್ ಹೋದಾಗ ಅನೇಕರು, ನಾನು ಬಿಜೆಪಿ ಅಂತ ಹೇಳೋದಿಲ್ಲ, ಬಹಳಷ್ಟು ಜನರು ಮುಂದೆ ಬಂದು ಪ್ರಶ್ನೆ ಕೂಡ ಮಾಡೋದಿಲ್ಲ, ನುಣುಚ್ಕೊಂಡ್ಬಿಡ್ತಾರೆ, ಪರಾರಿ ಆಗಿಬಿಡ್ತಾರೆ ಅಂತ. ಸದ್ಯ ಈಗ ಡಿಎನ್ಎ ರಿಪೋರ್ಟ್ ಬರಬೇಕಾಗಿತ್ತು, ಅದಕ್ಕೆ ಒಂದು ಕಾರಣ ಬೇಕಿತ್ತು, ಈ ಮಗು ಯಾರ್ದು ಆತನದ್ದೇ ಅನ್ನೋದಕ್ಕೆ. ಈಗಾಗಲೇ ಡಿಎನ್ಎ ರಿಪೋರ್ಟ್ ಮುಖಾಂತರವಾಗಿ ಆ ಮಗು ಆತನದ್ದೇ, ಕೃಷ್ಣ ಜೆ ರಾವ್ನದ್ದೇ ಅನ್ನೋದು ಗೊತ್ತಾಗಿದೆ. ಈಗ ಸದ್ಯದಲ್ಲೇ ಒಂದು ಪ್ರೆಸ್ ಮೀಟ್ ಮಾಡಿ ತಮ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ನಮ್ಮ ಸಮಾಜದ ಹೆಣ್ಣುಮಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ದನಿ ಎತ್ತಿರ್ತಕ್ಕಂಥ ವಿಶ್ವಕರ್ಮ ಮಹಾಸಭಾಧ್ಯಕ್ಷರಾಗಿರ್ತಕ್ಕಂಥ, ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ KP Nanjundi ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬಹಳ ಸೆನ್ಸಿಬಲ್ ವಿಷಯ ಸರ್, ನಾವು ಗಮನಿಸ್ತಾ ಹೋದಾಗ ಬಹಳಷ್ಟು ನೋವಾಗುತ್ತೆ, ಮರುಕ ಆಗುತ್ತೆ. ಉಳ್ಳವರು, ಬಹಳಷ್ಟು ಜನ ದುಡ್ಡಿದ್ದಂಥವ್ರು ಈ ಥರ ಅನೇಕ ಕೃತ್ಯಗಳನ್ನು ಮಾಡಿ ಮರೆಮಾಚಿ ಬಿಡ್ತಾರಲ್ಲ. ಈ ಘಟನೆ ಸಂಬಂಧವಾಗಿ ಏನಾಗ್ತಾ ಇದೆ, ಮದುವೆ ಆಗ್ತಾನಂತ ಹುಡುಗ ಎಲ್ಲಿವರೆಗೂ ಬಂದಿದೆ ಸರ್?
ಈಗ ಇಂಥ ಪ್ರಕರಣಗಳಲ್ಲಿ ಹೆಚ್ಚಾಗಿ ಬಲಿಪಶುಗಳಾಗೋದು ಬಡವ್ರ ಮಕ್ಕಳೇ. ಶ್ರೀಮಂತರ ಮಕ್ಕಳು ಆಗೋಲ್ಲ ಅಂತ ಹೇಳೋದಿಲ್ಲ, ಕಡಿಮೆ. ಆದರೆ ಅವರಿಗೆ ಹಣ ಇರುತ್ತೆ, ಜಾತಿ ಇರುತ್ತೆ, ಅಧಿಕಾರ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಂಥ ಬಲಶಾಲಿಗಳಾದಂಥ ಆ ವ್ಯಕ್ತಿಗಳು ಅವ್ರ ಜೊತೆಲಿ ಇರ್ತಾರೆ. ಅದರಿಂದ ಅದನ್ನು ಸರಳವಾಗಿ ಏನು ಬೇಕೋ ನ್ಯಾಯ ಪಡ್ಕೊಂಡು ಬಿಡ್ತಾರೆ, ಮತ್ತು ಅವ್ರಿಗೇನು ಬೇಕೋ ತಗೋತಾರೆ. ಈಗ ಈ ಪ್ರಕರಣ ಆಗಲ್ಲ. ಈ ಪ್ರಕರಣ ಒಂದು ಸಾದಾ ಸೀದಾ ತೀರಾ ಬಡವರು. ಈ ಬಡವರ ಮನೆ ಹೆಣ್ಮಕ್ಳು ಯಾವಾಗ್ಲೂ ನೋಡೋಕೆ ಭಾಳ ಚೆನ್ನಾಗಿರ್ತಾರೆ. ಯಾಕಂದರೆ ದೇವರು ಅವ್ರಿಗೆ ಕೊಡುವಂಥ ಒಂದು ವರ ಅದು ಸೌಂದರ್ಯ ಅಂದರೆ.
ದೇವರು ನೋಡಿ, ನೀವು ಬೇಕಾದರೆ ಎಲ್ಲನೂ ನೋಡಿ, ಬಡವರು ಮನೆ ಮಕ್ಕಳೇ ಭಾಳ ಗುಣವಂತರಾಗಿರ್ತಾರೆ. ನೋಡಿದ ತಕ್ಷಣ ಆಕರ್ಷಣೀಯವಾಗಿರ್ತಕ್ಕಂಥ ಒಂದು ಸಂಸ್ಕಾರ ಅವ್ರಲ್ಲಿ ಇರ್ತದೆ. ಇದು ಬಡವ್ರ ಮನೆ ಮಕ್ಕಳ ಒಂದು ಇದು. ಇಂಥವರು ಭಾಳ ಬೇಗ ಈ ಕೃಷ್ಣ ಅನ್ನೋರಿಗೆ ಅನ್ನೋಂಥವ್ರಿಗೆ ಬಿದ್ದೋಯ್ತಾರೆ. ಯಾಕಂತ ಹೇಳಿದ್ರೆ ನೋಡಿ, ಉದಾಹರಣೆ ಪುತ್ತೂರು ಅನ್ನೋದು ಒಂದು ಸಣ್ಣ ತಾಲೂಕು.
ಹೌದು.
ಅಲ್ಲಿ ನೀವು ಎಲ್ಲಿಂದ ಎಲ್ಲಿ ನೋಡಿದ್ರೂ ಕೂಡ ಭಾಳ ಆಕರ್ಷಣೀಯವಾದಂಥ ಪ್ರದೇಶ. ಅಲ್ಲಿ ತುಂಬ ವಿದ್ಯಾವಂತರಿರುವಂಥ ಕ್ಷೇತ್ರನೂ ಕೂಡ. ನೋಡಿ, ಅಲ್ಲಿ ಒಂದು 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 11,000 ರೂಪಾಯಿಗೆ ಅವರಮ್ಮ ಕೆಲ್ಸಕ್ಕೆ ಹೋಗೋದು, ಒಂದು 12,000 ರೂಪಾಯಿಗೆ ಅವರಪ್ಪ ಕೆಲ್ಸಕ್ಕೆ ಹೋಗೋದು. ಅವರು ಈ ಟೋಟಲ್ 22,000 ರೂಪಾಯಿನಲ್ಲಿ ಅವ್ರು ಇಬ್ಬರು ಮಕ್ಕಳು ಓದಿಸೋದು. ಅದರಲ್ಲಿ ಈಗ ಈ ಪ್ರಕರಣದಲ್ಲಿ ಬಲಿಯಾಗಿದ್ದಾಳ ಇವಳನ್ನ BSc ಮಾಡಿಸೋದು. ಒಂದು ಬಡವರು ಒಂದು ಬಾಡಿಗೆ ಮನೇಲಿರೋದು, ಅದು ನಗರದಿಂದ ಸ್ವಲ್ಪ ದೂರ ಇರೋದು, ಯಾವುದೇ ಸರಿಯಾದ ವ್ಯವಸ್ಥೆ ಇಲ್ಲದೆ ಇರೋದು. ಇಂಥವ್ರ ಮನೆಯಲ್ಲಿ ಈ ಥರ ಅನ್ಯಾಯಕ್ಕೆ ಗುರಿಯಾದಾಗ ನ್ಯಾಯ ದಿಢೀರಂತ ಸಿಕ್ಕತ್ತೆ ಅನ್ನೋದು ಕಲ್ಪನೆ. ಇದು ಹೋರಾಟದ ಮೂಲಕ ಬೆಳಕಿಗೆ ಬರೋದು. ಬೆಳಕಿಗೆ ಬಂದ ನಂತರ 108 ಪ್ರಶ್ನೆಗಳು ಅವ್ರ ಮೇಲೆ ಆರೋಪಗಳು ಮಾಡಿದ ನಂತರ ಆಮೇಲೆ ಅದು ಸರಿ ಅಂದ್ರೂ ಕೂಡ ಹಿಂದೇಟು ಹಾಕೋದು ನ್ಯಾಯ ಕೊಡಿಸೋದಕ್ಕೆ. ಇದೆಲ್ಲನೂ ಕೂಡ ಇವಾಗ ನಿಮಗೆ ಗೊತ್ತಿದೆ, ನಾನು ಚುಟುಕಾಗಿ ಹೇಳ್ತಾ ಇರೋದು ಇದು. ಈಗ ಆಮೇಲೆ ನಾವು ಬರೋದು, ಯಾಕಂದರೆ ಇದರಲ್ಲಿ ಮುಸಲ್ಮಾನರು ಧರ್ಮವನ್ನು ಬಿಟ್ಟು ಇವಳು ಅನ್ಯಾಯ ಆಗಿದೆ ಅಂತ ಅವರೂ ಬಂದಿರೋದು. ಆಮೇಲೆ RSS ಅವ್ರು ಬಂದಿದ್ದು, ಬಜರಂಗ ದಳದವ್ರು ಬಂದಿದ್ದು, ಶ್ರೀರಾಮ್ ಸೇನೆಯವ್ರು ಬಂದಿದ್ದು, BJP ಪಕ್ಷ ಬಂದಿದ್ದು, ಕಾಂಗ್ರೆಸ್ ಅವ್ರು ಬಂದಿದ್ದು, ಮಹಿಳಾ ಸಂಘಟನೆಗಳು ಬಂದಿದ್ದು, ಎಲ್ಲರೂ ಕೂಡ ಇದು ಪ್ರಕರಣ ಬೆಳಕಿಗೆ ಬಂದ ನಂತರ ತೋರಿಸಿದಂಥ ಉತ್ಸಾಹ ಮತ್ತು ಅವರು ತಗೊಂಡ ಕಾಳಜಿ ಇದೆಯಲ್ಲ, ಅದು ಇಡೀ ರಾಜ್ಯ ಒಪ್ತು. ಅದಕ್ಕೆ ಎಲ್ರಿಗೂ ಕೂಡ ನಾವು ಆಭಾರಿಗಳಾಗಿರ್ಬೇಕು. ಯಾಕಂದರೆ ಯಾವುದೇ ಬಡವ್ರ ಮನೇಲಾದ್ರೂ ಕೂಡ ತಕ್ಷಣ ಸ್ಪಂದಿಸುವಂಥ ಜನ ಅಲ್ಲಿದ್ದಾರೆ. ಆಮೇಲೆ ಈ ಹುಡುಗಿ ವಿಚಾರಕ್ಕೆ ಬಂದರೆ, ಈ ಥರ ಪ್ರಕರಣಗಳು ಬೇರೆ ಕಡೆ ನಡೆದಿದ್ರು ಕೂಡ ನಮ್ಮ ಗಮನಕ್ಕೆ ಬಂದಿದ್ದು, ನನ್ನ ಗಮನಕ್ಕೆ ಎಸ್ಪೆಷಲಿ, ಎಷ್ಟು ಹೋರಾಟ ಮಾಡಿದ್ರಲ್ಲ ಅವರೆಲ್ಲರೂ ಕೂಡ ಬಹಳ ದಿನ ಅವಳಿಂದ ನಿಲ್ಲಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಪ್ರಕರಣ ತಿರುವು ಹೇಗಿತ್ತು ಅಂದರೆ, ಅವಳ ಮೇಲೆ 108 ಆರೋಪಗಳು ಹೇಳಿದ ನಂತರ ಆ ಮಗು ಆ ಹುಡುಗಂದಲ್ಲ, ಅದಕ್ಕೆ ಪೂರಕವಾಗಿ ಅವನೇನು ಹೇಳ್ತಾ ಬಂದ, ನಾನು ಇವಳು ಸಹವಾಸನೇ ಮಾಡಿಲ್ಲ, ಫಸ್ಟ್ ಆಫ್ ಆಲ್ ಆ ಮಗುಗೆ ತಂದೆ ನಾನಲ್ಲ, ಆ ಹುಡುಗಿಗೆ ನಾಲ್ಕಾರು ಜನದ ಜೊತೆ ಸಂಬಂಧ ಇದೆ.
ಈಗ ಎಷ್ಟು ಜನ ಎಷ್ಟೇ ಬುದ್ಧಿ ಎಷ್ಟೇ ಜನ ಆದ್ರೂ ಕೂಡ ಒಂದು ಆರೋಪ ಸೂಕ್ಷ್ಮವಾಗಿದ್ದಾಗ ಬೆದರ್ಬಿಡ್ತಾರೆ ಜನ. ಆ ಹುಡುಗನೂ ನಿಜ ಹೇಳ್ಬೋದೇನೋ, ಅವನ ಮೇಲೂ ನಂಬಿಕೆ ಬರ್ಬೋದೇನೋ. ಬಡವ್ರ ಮನೆಯದು ಏನಂದ್ರೆ ಏನ್ ಬೇಕಾದ್ರೂ ಬಡವ್ರು ಹೆಂಗ್ ಬೇಕಾದ್ರೂ ಮಾಡ್ತಾರೆ ಅಂತ ಭಾಳ ಜನಕ್ಕದು.
ಹೌದು,
ಭಾಳ ಜನಕ್ಕೆ ಏನಂದ್ರೆ ಶ್ರೀಮಂತರ ಮಕ್ಕಳನ್ನ ಬಡವ್ರ ಹೆಣ್ಣು ಮಕ್ಕಳು ಹೊಡ್ಕೊಂಡ್ಬಿಡ್ತಾರೆ ಅಂತ ಅಲ್ವಾ?
ಹೌದು, ಆ ಥರನೇ ನೋಡ್ತಾರೆ.
ನಮ್ಮನೆ ಹುಡುಗ ಜೋರಾಗಿದ್ದಾನೆ, ಚೆನ್ನಾಗಿದ್ದಾನೆ, ಅವರಪ್ಪ ರಾಜಕೀಯದಲ್ಲಿದ್ದಾನೆ, ಅಮ್ಮ ಟೀಚರ್ ಇದ್ದಾಳೆ, ಅನುಕೂಲಸ್ಥರಿದ್ದಾರೆ, ಇವರು ಜೀವನ ಪೂರ್ತಿ ವರ್ಷ ಪೂರ್ತಿ ಲಕ್ಷ ದಾಟೋದಿಲ್ಲ ಇವ್ರದ್ದು ಸಂಬಳ.
ಉದ್ದೇಶಪೂರ್ವಕ. ಉದ್ದೇಶಪೂರ್ವಕ ಮಾಡಿದ್ದಾರೆ ಅಂತ.
ಉದ್ದೇಶಪೂರ್ವಕವಾಗಿ ಅನ್ನೋದು ಅನ್ಕೊಂಡೇ ಇದ್ರು ಸಹಜವಾಗಿ ಅನ್ಕೊಂಡ್ಬಿಡ್ತಾರೆ.
ಹೌದು.
ಆಮೇಲೆ ಎಲ್ರಿಗೂ ಆ ಮಗುನೇ ಅವಂದಲ್ವೇನೋ, ಮೊದಲು ತೋರಿಸಿದ ಉತ್ಸಾಹ ಯಾಕೆ ತೋರಿಸಲ್ಲ ಅಂದ್ರೆ ಅವನೇ ಕೋರ್ಟಲ್ಲಿ ಆ ಮಗು ನಂದಲ್ಲ, DNAಗೆ ಹೋಗ್ಲಿ ಅಂದ್ಬಿಟ್ಟ.
ಹೌದು.
ಸೊ ಎಲ್ಲರೂ ಅದನ್ನು ಒಪ್ಪುವಂಥ ಮಾತಾಗೋಯ್ತು. ಕೆಲವ್ರಿಗೆ ಒಪ್ಪುವಂಥ ಮಾತಾಯ್ತು. ಓ, ಒಂದು ವೇಳೆ ನಿಜ ಇರ್ಬೋದೇನೋ, ಹೆಂಗ್ ನಂಬೋದು? ಯಾವಾಗಲೂ ನಾನು ಹೇಳ್ತೀನಲ್ಲ, ಬಡವರು ಎಷ್ಟೇ ಸತ್ಯ ಹೇಳಿದ್ರು ನಂಬೋ ಗಿರಾಕಿಗಳು ಕಡಿಮೆ. ಯಾಕಂದ್ರೆ ಅವ್ರು ಬಡವರು ನೋಡಿ. ಇವತ್ತಿನ ವ್ಯವಸ್ಥೆ ಹೇಗಿದೆ ಸರ್, ಅವನ ಹಿನ್ನೆಲೆ, ಅವನು ಹೆಂಗಿದ್ದಾನೆ, ಅವನ ಸ್ಟ್ಯಾಂಡರ್ಡ್ ಏನು ಅನ್ನೋದ್ರ ಮೇಲೆ ಅವನು ಹೇಳೋ ಮಾತಿಗೆ ಮಹತ್ವ ಬರೋದು. ಇದಾಯಿತು, ಓಕೆ. ಅವರು ಹೇಳಿದ್ರು. ಆಮೇಲೆ ನಾನು ಬಂದೆ, ನನಗೆ ಗೊತ್ತಾಯಿತು. ಆ ಹುಡುಗಿ ಹತ್ರ ನಾನು ಪೂರ್ಣವಾಗಿ ಮಾತಾಡಿದೆ. ಯಾಕಂದರೆ ಹೆಣ್ಮಕ್ಳು ತಂದೆ ತಾಯಿ ಹತ್ರ ಹೇಳ್ಕೊಳಕ್ಕೆ ಆಗದೇ ಇರೋವಂಥ ವಿಚಾರಗಳನ್ನು ಒಂದೊಂದು ಸಾರಿ ಹೋರಾಟಕ್ಕೆ ಬಂದು ಅವಳ ಪರ ನಿಂತು ಮಾತಾಡೋ ಅಂಥವ್ರ ಹತ್ರ ಸತ್ಯ ಹೇಳ್ತಾಳೆ.
ಓಕೆ.
ಆಮೇಲೆ ನಾವು ಒಂದೇ ಸಮಾಜದವರು, ನಮಗೆ ಗೊತ್ತಲ್ಲ, ಪಾಪ ನಮ್ಮ ಸಮಾಜದವರು ಕೂಡ ಅಲ್ಲಿಲ್ಲ ಹೋರಾಟ ಮಾಡಿದ್ರು. ಏನೇ ಆದರೂ ಇದು ದೊಡ್ಡ ಪ್ರಕರಣ, ಇದನ್ನು ನಿಭಾಯಿಸೋ ಶಕ್ತಿ ಬೇಕು. ಆವಾಗ ಹುಡುಗಿ ಕೇಳಿದೆ, ಏನಾದರೂ ಇದೆಯಾ ವಿಷಯ ಹೇಳು, ಏನಾದರೂ ಬಲಿಪಶುಗಳು ಹೆಂಗೆ ಬೇಕಾದ್ರೆ ಆಗ್ಬೋದು ಹೆಣ್ಮಕ್ಳು. ಎಷ್ಟೋ ಜನ ಎಂತೆಂಥ ಹಳ್ಳಕ್ಕೆ ಬಿದ್ದೋಯ್ತಾನೆ ಅಂದರೆ ಕಟ್ಕೊಂಡಿರೋ ಗಂಡನೇ ಹೆಣ್ಮಕ್ಳನ್ನ ಮೋಸದಿಂದ ಎಲ್ಲೆಲ್ಲೋ ಕಳಿಸ್ಬಿಡ್ತಾನೆ. ನಾನು ನೋಡಿದ್ದೇನೆ, ನಾನು ಭಾಳ ಒಳ್ಳೆಪ್ಪ ನಮ್ಮ ಅಳಿಯ ಅನ್ನೋರೆಲ್ಲ ದಿನನಿತ್ಯ ಮಕ್ಕಳಿಗೆ ಆ ಹೆಣ್ಮಗು ಹೊಡಿತಾ ಇರ್ತಾನೆ ಅಲ್ವಾ? ಅದನ್ನೇ ನಾನು ನೋಡಿ ಹುಡುಗಿಗೆ ಹೇಳಿದೆ, ನೀನು ಇದನ್ನಲ್ಲೂ ಕೂಡ ನೀನೇನಾದರೂ ಬಲಿಪಶು ಆಗಿದೆಯಾ, ಏನೋ ಕರ್ಕೊಂಡು ಹೋಗ್ಬಿಟ್ಟು ಅವಳಿಗೆ ಏನಾದರೂ ಹೆಚ್ಚು ಕಮ್ಮಿ ಮಾಡಿ ಅದು ಈ ಥರ ಆಗೋಗ್ಬಿಟ್ರೆ ಈಕೇನಾದ್ರೂ ಯಾವುದ್ರಲ್ಲಾದ್ರೂ ತಗಲಾಕೊಂಬಿಟ್ಲಾ ಅಂತ ಆಕೆನೂ ಕೇಳಿದೆ ನಾನು. ಇದ್ದರೆ ಹೇಳಮ್ಮ, ನಾನು ಸರಿ ಮಾಡ್ತೀನಿ ಅದು. ಯಾಕಂದರೆ ಕೃಷ್ಣನೇ ಅಂತ ಇವಳು ಹೇಳ್ಬೇಕಾದ್ರೆ ಇನ್ನೇನಾದ್ರೂ ಇವಳು ಗೊತ್ತಿಲ್ಲದಿರೋದು ಯಾವ್ದಾದ್ರು ಜ್ಞಾಪಿಸ್ಕೊಂಡು ಹೇಳು, ನಾನು ಮುಂದೆ ಹೋಗೋ ಮೊದಲು ಅಂತ.
ಓಕೆ.
ಆವಾಗ ಅವಳು ಹೇಳಿದ್ಲಿಲ್ಲ ಅಂಕಲ್, ನಾನು ಆ ಥರ ಇಲ್ಲವೇ ಇಲ್ಲ, ನಾನು ಸಂಪೂರ್ಣವಾಗಿ ನಂಬಿದ್ದೆ, ಮದುವೆ ಮಾಡ್ಕೋತೀನಿ ಅಂದ. ನಾನು ದೈಹಿಕವಾಗಿ ನಾವಿಬ್ಬರು ಒಂದಾಗೋದು ಬೇಡ ಅಂತ ಭಾಳ ಸಾರಿ ಅವಾಯ್ಡ್ ಮಾಡಿದೆ ನಾನು. ಆದ್ರೂ ನಾನೇ ಮದುವೆ ಮಾಡ್ಕೊಳೋದಲ್ಲ, ಇನ್ನೇನು ನಿಂದು ಅಂತ ಅಂದ. ಆಮೇಲೆ ಏನೋ ಆ ವಯಸ್ಸಲ್ಲಿ ನೋಡ್ರಿ ಆಗೋಗುತ್ತೆ ರೀ. ಅದು ಯಾರು ಏನೇ ಹೇಳಿದ್ರು ದೇವಾನು ದೇವತೆಗಳನ್ನೇ ಆ ಏಜ್ ಬಿಟ್ಟಿಲ್ಲ. ಎಂಥ ಋಷಿ ಮುನಿಯವರಿಗೇನು ಬಿಟ್ಟಿಲ್ಲ ಏಜು. ಆ ಸಂದರ್ಭ ಬಂದರೆ ಏನು ಬೇಕಾದ್ರೂ ನಡೆದೋಗ್ತದೆ. ಹಂಗೆ ಆಗೋಯ್ತು ಅಂಕಲ್ ಅಂದೆ. ಮತ್ತೆ ಯಾಕೆ ಕಂಟಿನ್ಯೂ ಮಾಡಿದೆ? ಅವಾಗಲೇ ಹೇಳ್ಬೋದಲ್ಲ. ಅವನೇನೋ ಒಂದು ಸಣ್ಣ ವೀಡಿಯೋ ಮಾಡಿ ಇಟ್ಕೊಂಬಿಟ್ಟಿದ್ದ, ಅದನ್ನು ನಾನು ಈಗ ಹೇಳೋಕ್ಕಾಗಲ್ಲ, ಅವಾಗ ಹೇಳಲಿಲ್ಲ, ತಪ್ಪಾಗ್ತದೆ ಅಂತ ಇದೆಲ್ಲ ನನ್ನ ಹತ್ರ ಹೇಳಿದ್ಲ ಆಕೆ.
ಓಕೆ.
ಸರಿ, ಆ ವೀಡಿಯೋದು ಬೇಡ, ಯಾಕಂದರೆ ಅಷ್ಟೊತ್ತಿಗೆ ಕೇಸು ಚಾರ್ಜ್ ಶೀಟು ಎಲ್ಲ ಪೊಲೀಸು ಅದೆಲ್ಲ ಎನ್ಕ್ವೈರಿ ಎಲ್ಲ ಆಗಿತ್ತಲ್ಲ, ನಾನು ಸುಮ್ಮನೆ ಆಗ್ಬಿಟ್ಟೆ. ಅದಾದ ಮೇಲೆ ಅವಳ ಮೇಲೆ ನನಗೆ ನಂಬಿಕೆ ಬಂತು. ಯಾಕಂದರೆ ಬಡವರು ಯಾವಾಗಲೂ ಕೂಡ ಸತ್ಯ ಹೇಳ್ತಾರೆ. ಯಾಕಂದರೆ ನಾನು ಕೂಡ ಮೂಲತಃ ಬಡವ ಅಲ್ಲ, ನನ್ನ ಬೇಸಿಗೆ ಬಡತನ ನಾನು. ಅದರಿಂದ ನಾನು ನಂಬ್ತೇನೆ. ಮಕ್ಕಳು ನೋಡಿದ್ರೆ ಏನು ಸುಳ್ಳು ಹೇಳ್ತಾರ ಸತ್ಯ ಹೇಳ್ತಾರೆ. ಹೋರಾಟ ಮಾಡಿದೆ. ಈಗ ಅದು DNA ಬಂತು. ಎಲ್ಲಿವರೆಗೂ ಜನ ಕಾದರು ಅಂದರೆ DNA ಬರೋವರೆಗೂ ಕೂಡ ಕಾದರು. ಆ ಮನೆ ಮುಂದೆ ಬೆದರಿಕೆ ಆಗ್ತಾಯಿದ್ರು. ನಾನು ಕ್ಯಾಮ್ರಾ ಎಲ್ಲ ಹಾಕ್ಸ್ದೆ, IGPಗೆ ಕಂಪ್ಲೇಂಟ್ ಕೊಡಿಸ್ದೆ, ಅಲ್ಲಿ ಪೊಲೀಸ್ ಬೀಟ್ ಮಾಡಿಸ್ದೆ, ಎಲ್ಲ ನಾವು ಸೆಕ್ಯೂರಿಟಿ ಏನು ಕೊಡಬೇಕು ಕೊಟ್ವಿ. ಆದರೆ ಒಂದು DNA ಬಂತು. DNA ಬಂದ ಮೇಲೆ ಅವರು ಬದಲಾವಣೆ ಆಗ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಮೊನ್ನೆ ತಾನೇ ಬಂದಿದೆ, ಕೋರ್ಟ್ ಅಕ್ಸೆಪ್ಟ್ ಮಾಡಿದೆ.
ಓಕೆ.
ಈಗ ಕೇಸ್ ಟ್ರಯಲ್ ನಡೀತಿದೆ. ಅಷ್ಟೊಳಗೆ ಅವರಲ್ಲಿ ಬದಲಾವಣೆ ಆಗ್ಬೋದು ಅಂತ ಭಾವಿಸಿದ್ದೀನಿ. ಅವ್ರು ಯಾವ ನಿರ್ಧಾರ ತಗೋತಾರೋ ಅದರ ಮೇಲೆ ನನ್ನ ಹೋರಾಟ ಇರ್ತದೆ. ಅವರ ನಿರ್ಧಾರದ ಮೇಲೆ ನಮ್ಮ ಹೋರಾಟ. ಸಮಾಪ್ತಿ ಮಾಡಬೇಡ ಒಳ್ಳೇದು ಅಂದರೆ it is very very fine. ನಾವೇ ನಿಂತು ಮದುವೆ ಮಾಡಿ ಅವ್ರಿಗೆ ಏನು ಬೇಕೋ ಅನುಕೂಲ ಮಾಡಿಕೊಟ್ಟು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿ ಬಂದ್ಬಿಡ್ತೇನೆ. ನಮ್ಮ ಸಮಾಜ ಹಿಂದೆ ಇರ್ತದೆ. ಆಮೇಲೆ ಎಲ್ರಿಗೂ ಕೂಡ ಅದೇ ಆಸೆ ಅಂತ ಭಾವಿಸಿದ್ದೇನೆ, ಒಳ್ಳೇದಾಗ್ಬೋದು ಅಂತ.
ಅಟ್ಲೀಸ್ಟ್ ಒಂದು ಡಿಎನ್ಎ ರಿಪೋರ್ಟ್ ಬಂದ ಮೇಲೆ ಸಹಜವಾಗಿ ಒಂದು ಸೂಚನೆ ಏನೋ ಸಿಕ್ಕಿರುತ್ತೆ, ಅವ್ರ ಕಡೆಯವರು ಯಾರೋ ಒಂದು ಸಂಪರ್ಕ ಮಾಡೋದು, ಒಂದು ಮಾತುಕತೆ ಹಂತಕ್ಕೆ ಹೋಗಿರೋದು, ಅಥವಾ ನೀವು ನೇರವಾಗಿ ಜಗನ್ನಿವಾಸ ರಾವ್ ಅವ್ರನ್ನ ಸಂಪರ್ಕ ಮಾಡೋ ಪ್ರಯತ್ನ ಏನಾದರೂ ಪಟ್ಟಿದ್ದೀರಾ? ಫೋನ್ ಕರೆಗಳ ಮುಖಾಂತರ ಏನಾದರೂ ಸಂಪರ್ಕಿಸಿದ್ದೀರಾ ಅಂತ?
ಸರ್, ಈಗ ನನಗೆ ಒಂದು ನಿಮಿಷ ಸಾಕು ಫೋನ್ ನಂಬರ್ ತೊಗೊಳೋದು, ಅವ್ರ ಮನೆಗೆ ಹೋಗೋದು. ಅದರಿಂದ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗಬಾರ್ದು ಈ ಪ್ರಕರಣಕ್ಕೆ. ಈಗ ನಾನು ಮೊದಲೇ ಮಾತಾಡಿದ್ದೆ, ನಾನು ಭಾಳಷ್ಟು ಮಾಧ್ಯಮದ ಮೂಲಕ ಎಲ್ರಿಗೂ ಹೇಳಿದ್ದೆ, ಸರ್ ಏನಾದರೂ ಇದ್ದರೆ ಹೇಳಿ, ನಾನೇ ಬರ್ತೀನಿ, ಅಥವಾ ಯಾರನ್ನಾದ್ರೂ ಕರೆದು ಮಾತಾಡ್ಸಿದ್ರು ಬರ್ತೀನಿ ಅಂತ ಅಲ್ಲಿ ಲೀಡರ್ಗಳಿಗೆಲ್ಲ ಹೇಳಿದ್ದೆ. ಅವರು ಇದು ಮಾಡಿಲ್ಲ, ಯಾರು ಅವರು ಅದಕ್ಕೆ ಸ್ಪಂದಿಸಲಿಲ್ಲ. ಆಮೇಲೆ ಕೇಸ್ ನಡೆಯುವಾಗ ನಾವೇನಾದರೂ ಬಲವಂತವಾಗಿ ಹೋದರೆ ಆ ಕೇಸೇ ಅದು ಸ್ವಲ್ಪ ಬೇರೆ ಥರ ತಿರುಗಿಬಿಡ್ತಾರೆ. ಇವರು ಬೆದರಿಸ್ತಾರೆ, ಇವರು ನಮ್ಮನ್ನು ಇದು ಮಾಡ್ತಾರೆ, ಅದು ಮಾಡ್ತಾರೆ ಅಂದರೆ ಆ ಹುಡುಗಿಗೆ ತೊಂದರೆ. ಆದ್ದರಿಂದ ನಾನು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಅವರು ಯಾವುದೇ ಪ್ರಯತ್ನ ಮಾಡಿಲ್ಲ. ನನಗೆ ಗೊತ್ತಿರೋಂಗೆ ಅವ್ರು ಯಾರು ಮಾಧ್ಯಮದವ್ರನ್ನೂ ಕೂಡ ಭೇಟಿ ಆಗಲಿಲ್ಲ ಅಂತ. ಮೇ ಬಿ ಅವರು DNA ಬಂದಮೇಲೆಲ್ಲ ಮಾಡ್ಬೋದು ಅಂತ ನಾನು ಸುಮ್ಮನೆ ಇದೆ. ಇಲ್ಲಿವರೆಗೂ ಇವತ್ತು ನೀವು ದಸರಾದಲ್ಲಿ ಮಾತಾಡ್ತಾ ಇದ್ದಾರೆ, ಇಲ್ಲಿವರೆಗೂ ನಾನು ಕೂಡ ಜಾತಕ ಪಕ್ಷಿಯಾಗಿ ಕಾಯ್ತಾ ಇದ್ದೀನಿ, ಕರೆದ ತಕ್ಷಣವೇ ಹೋಗಿ ಅದನ್ನು ಮುಗಿಸೋಣ ಅಂತ.
ಇಲ್ಲಿವರೆಗೂ ಅವ್ರೇನು ನನ್ನ ಹತ್ರ ಮಾತಾಡಿಲ್ಲ.
ಒಂದು ನೋಡಿ ಸರ್, ನಾನು ಇದನ್ನ ಸೂಕ್ಷ್ಮ ಗಮನಿಸೋದಾದ್ರೆ, ಒಂದು ಪ್ರಾಥಮಿಕ ಸದಸ್ಯತ್ವ ಅವ್ರದ್ದು ರದ್ದಾಯ್ತು ಬಿಜೆಪಿ ಕಡೆಯಿಂದ, ಆ ಥರದ್ದು ಏನೋ ಒಂದು ಕ್ರಮ ತೆಗೆದುಕೊಳ್ಳೋ ಪ್ರಯತ್ನ ಪಟ್ಟರು. ಒಂದ್ ಕಡೆ ಆ ಹುಡುಗನಿಗೂ ಕೂಡ ಒಂದು ಪ್ರತೀಕಾರ, ಒಂದು ಮಾನ ಮರ್ಯಾದೆ, ಇಮೇಜ್ ಎಲ್ಲವೂ ಕೂಡ ಹೋಗಿಬಿಟ್ಟಿದೆ ಈ ಹುಡುಗಿಯಿಂದ ಅನ್ನೋ ರೀತಿಯಾಗಿ ಅವ್ರು ಭಾವಿಸ್ಬೋದು. ಭವಿಷ್ಯದಲ್ಲಿ ಈ ಹುಡುಗಿ ಆತನೊಂದಿಗೆ ಎಷ್ಟು ಅನ್ಯೋನ್ಯವಾಗಿ ಇರ್ತಾಳೆ, ಮುಂದೆ ಎದುರಿಸಬಹುದಾದಂಥ ಸಮಸ್ಯೆಗಳು, ದೌರ್ಜನ್ಯಗಳು ಅವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೆ ಮುಂದಿನ ತೀರ್ಮಾನ ತೆಗೆದುಕೊಳ್ಬೇಕಾಯ್ತು. ನೀವು ತುಂಬಾ ಹಿರಿಯರಿದ್ದೀರಿ, ಇದರ ಅನುಭವನೂ ಕೂಡ ಗೊತ್ತಿದೆ. ಈ ಥರದ ವಿಚಾರಗಳಲ್ಲಿ ಎಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸಿ ಮುಂದಿನ ಹೆಜ್ಜೆ ಇಡ್ತಾ ಇದ್ದೀರಿ ಅಂತ ಸರ್?
ನೋಡಿ ಸರ್, ಈಗ ಒಂದು ಹೆಣ್ಣಿನಿಂದ ಏನೆಲ್ಲ ಆಗಿದೆ ಅಂತ ಇತಿಹಾಸದಲ್ಲಿ ನೋಡಿದ್ದೀವಿ. ಒಂದು ಹೆಣ್ಣಿಗೋಸ್ಕರ ಎಷ್ಟು ಯುದ್ಧಗಳಾಗಿದೆ, ಒಂದು ಹೆಣ್ಣಿಗೋಸ್ಕರ ಎಂತೆಂಥ ಬಲಿಗಳಾಗಿದೆ, ಎಂತೆಂಥ ತ್ಯಾಗಗಳಾಗಿದೆ, ಎಂತೆಂಥ ಇತಿಹಾಸ ನಿರ್ಮಾಣ ಆಗಿದೆ ಅಂತ.
ಹೌದು, ಸೀರಿಯಸ್.
ಇದೇನು ಅಂಥದ್ದಿಲ್ಲ, ಇವೆಲ್ಲ ವಯಸ್ಸಿನಲ್ಲಿ ನಡೆದಿರುವಂಥ ಒಂದು ಸಣ್ಣ ಇದು. ಅವನಿಗೆ 21 ವರ್ಷ, ಅವಳಿಗೆ 21 ವರ್ಷ, ಯಾವ ದೊಡ್ಡ ವಯಸ್ಸಾಗಿದೆ ಅವರಿಬ್ಬರಿಗೆ? ಅವ್ರಿಗೆ ಅನುಭವ ಇಲ್ಲ. ಇದನ್ನ ಸರಿಯಾದ ದಾರಿನಲ್ಲಿ ತಗೊಂಡು ಹೋಗಬೇಕಾಗಿರೋದು ಅವ್ರ ತಂದೆ ತಾಯಿಗಳು. ಆಮೇಲೆ ಈಗ ಕಾನೂನು ಬಹಳ ಗಟ್ಟಿ ಇದೆ ಸರ್. ಈಗ ಇವನು ಮಾಡಿರೋದೇ ತಪ್ಪು, ಅದನ್ನೆಲ್ಲ ಆ ಹುಡುಗಿಗೆ ಜೀವನ ಕೊಟ್ಟರೆ ಇವನು ಒಳ್ಳೆಯ ಹೆಸರು ಬರ್ತದೆ, ಅವ್ರ ಜೊತೆ ಸಂಸಾರ ಮಾಡಿದ್ರೆ ಇವನೊಬ್ಬ ಆದರ್ಶವಂತ ಆಗ್ತಾನೆ. ಅದನ್ನ ಬಿಟ್ಟು ಅವಳ ಮದುವೆ ಮಾಡಿಕೊಂಡು ಏನೇನೋ ಮಾಡ್ತಾನೆ ಅಂತ ಕಲ್ಪನೆ ಬೇಡ. ಯಾಕಂದರೆ ಹೆಣ್ಣಿಗೆ ಒಂದು ಶಕ್ತಿ ಇದೆ, ಓದಿ ಮನೆ ದೀಪ ಬೆಳಗಬೇಕು ಅಂತ. ಆಮೇಲೆ ಪೂಜಾ ಆಚಾರ್ಯನು ಕೂಡ ಭಾಳ ಸೂಕ್ಷ್ಮವಾದ ಹುಡುಗಿ, ತುಂಬ ಸೂಕ್ಷ್ಮ ಹುಡುಗಿ, ತುಂಬ ಚಿಕ್ಕವಳು. ಆಕಸ್ಮಿಕವಾಗಿ ಅವಳ ಜೀವನದಲ್ಲಿ ನಡೆದೋಗಿದೆ. ಆದರೆ ಅವಳದ್ದು ಏನಾದರೂ ಗೊತ್ತಿದ್ದರೆ ಅವಳಷ್ಟು ಶಾರ್ಪ್ ಹುಡುಗಿ ಯಾರೂ ಇರಲ್ಲ. ಈಗ ಬದಲಾವಣೆ ಅವಳಲ್ಲೂ ಆಗೋಗಿದೆ. ನಾನು ತಪ್ಪು ಮಾಡಿದೆ, ಇಡೀ ಸಮಾಜ ಎದುರುಗಡೆ ನಾನು ತಲೆ ತಗ್ಸೋ ಥರ ಮಾಡಿದೆ ಅಂತ ಇದೆ. ಈಗ ನನಗನ್ಸೋದು ಅವಳು ಆ ಮನೆಗೆ ಹೋದ್ಮೇಲೆ ಆ ಮನೆ ಗೌರವವನ್ನು ಕೂಡ ಉಳಿಸ್ತಾಳೆ ಅಂತ ನನ್ನ ನಂಬಿಕೆ ಇದೆ. ಅಷ್ಟೊಂದು ಈಸಿಯಾಗಿ ಅವರು ಕೂಡ ಏನು ಟಾರ್ಚರ್ ಮಾಡಿ ಕಳಿಸ್ಬಿಡೋಕ್ಕಾಗಲ್ಲ. ಇನ್ನೂ ನಾವೆಲ್ಲ ಗಟ್ಟಿಯಾಗಿದ್ದೀವಿ.
ಮೊನ್ನೆ ನೀವು ಮಾತನಾಡ್ಬೇಕಾದ್ರೆ ಒಂದು ಸೆನ್ಸಿಬಲ್ ವಿಷಯ ನನಗೆ ಕನೆಕ್ಟ್ ಆಗಿದ್ದೇನು ಅಂದ್ರೆ, ನೋಡಿ, ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ನಾವೆಲ್ಲರೂ ಕೂಡ ಹೋರಾಡ್ತಾ ಇದ್ದೀವಿ. ಇವತ್ತು ಅದೇ ಹಿಂದೂ ಧರ್ಮದ ಒಬ್ಬ ಸಣ್ಣ ಪುಟ್ಟ ದನಿ ಇರತಕ್ಕಂಥ ಒಬ್ಬ ಹೆಣ್ಣು ಮಗಳಿಗೆ ಇವತ್ತು ಅನ್ಯಾಯ ಆಗಿದೆ, ನೀವೆಲ್ಲರೂ ಕೂಡ ಒಟ್ಟಾರೆಯಾಗಿ ಸಹಕರಿಸಿ ಅನ್ನೋ ಒಂದು ವಿನಂತಿ. ಹೆಚ್ಚಾಗಿ ನಾವು ಒಬ್ಬ ಹಿಂದೂ ಧರ್ಮ ಅನ್ನೋ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ, ಒಬ್ಬ ಹಿಂದೂ ಧರ್ಮದ ಹೆಣ್ಣು ಮಗಳಿಗೆ ಯಾಕೆ ಎಲ್ಲರೂ ವಾಯ್ಸ್ ರೇಸ್ ಇನ್ನೂ ಗಟ್ಟಿಯಾಗಿ ಮಾಡ್ಬೋದಿತ್ತಲ್ವಾ ಅನ್ನೋ ರೀತಿಯಾಗಿ ಹೇಳಿದ್ದ, ಅಥವಾ ಏನ್ ಮೆಸೇಜ್ ಪಾಸ್ ಮಾಡಿದ್ರಿ ಸರ್?
ಇಲ್ಲ, ಈಗ ಅವಳಿಗೆ ಅನ್ಯಾಯ ಆದಾಗ ಧ್ವನಿ ಎತ್ತಿದವ್ರು ಯಾರು? ಅಲ್ಲಿರೋರು. ಇವ್ರುಗಳು ಧ್ವನಿ ಕಡಿಮೆ ಮಾಡ್ತಾರೆ ಅಂತಾನೆ SDP ಅವರು ಬಂದರು. ಅವರು ಮುಸಲ್ಮಾನರಾದ್ರೂ ಕೂಡ ಇಲ್ಲಿ ಬಂದು ಇವಳ ವಿಚಾರದಲ್ಲಿ ಬೇಸಿಕ್ಕಾಗಿ ಆ ಮನೆಯವ್ರಿಗೆ ಯಾರಿಗೂ ರಾಜಕೀಯದ ಗಂಧ ಗಾಳಿ ಗೊತ್ತಿಲ್ಲ. ಯಾರು ಸಹಾಯ ಮಾಡ್ತಾರೋ ಅವ್ರು ಹೊರಟೋದ್ರು, ಹೋದ್ರು.
ಅಷ್ಟೊಂದು ಹೋರಾಟ ಮಾಡಿದಂಥ ಅಲ್ಲಿರೋರು ಈ DNA ಬಂದಮೇಲೆ ಯಾಕೆ ಅಂತ ಈ ಪ್ರಶ್ನೆ ಇಬ್ಬರು ಮೂರು ನನಗೆ ಫೋನಲ್ಲಿ ಕೇಳಿದ್ರು. ಯಾಕೆ ನಾನು ಅಂದ್ಕೊಂಡೆ ಹಬ್ಬ ಹರಿದಿನಗಳಿದೆಯಲ್ಲ ಈಗ, ಅದಕ್ಕೆ ಅವ್ರಿಗೂ ಆಲೋಚನೆ ಮಾಡೋದಕ್ಕೆ ಸಮಯ ಬೇಕೇನೋ ಅಂತ. ಆಮೇಲೆ ಎಲ್ಲದಕ್ಕಿಂತ ಇಡೀ ರಾಜ್ಯ ನೋಡೋದು BJP, RSS, Bajrang Dal, Shriram Sene, Hindu ಸಂಘಟನೆಗಳಿದೆಯಲ್ಲ, ಅದೆಲ್ಲ ಹುಟ್ಟಿರೋದೇ ಗಟ್ಟಿಯಾಗಿ ದಕ್ಷಿಣ ಕನ್ನಡದಲ್ಲಿ. ಅದಕ್ಕಿಂತ ದೊಡ್ಡದು ಪುತ್ತೂರಲ್ಲಿ ಎಂತೆಂಥ ಘಟಾನುಘಟಿ ನಾಯಕರುಗಳಿದ್ದಾರೆ. ಆಮೇಲೆ ಎಲ್ರಿಗೂ ಗೊತ್ತಿರೋದೆ, ನಾನು ಮತ್ತೊಂದು ಸಾರಿ ಜ್ಞಾಪಿಸ್ತೀನಿ, ಈ ಹಿಂದುತ್ವದ ಆಧಾರ ಸ್ತಂಭ ಯಾರು? ಹಿಂದುಳಿದ ವರ್ಗದ ಸಮಾಜದವರು. ಈಗ ನೀವು ದಕ್ಷಿಣ ಕನ್ನಡದಲ್ಲಿ ಎಲ್ಲೋದ್ರೂ ಕೂಡ ಯಾರು ಮೈನ್ ಪೋಸ್ಟಲ್ಲಿ ಮೈನ್ ನಿಂತು ಹೋರಾಟ ಮಾಡ್ತಾರೆ ಹಿಂದೂ ಧರ್ಮದ ಅಂದರೆ ಬ್ಯಾಕ್ವರ್ಡ್ ಕ್ಲಾಸೇ. ವಿಶ್ವಕರ್ಮರು, ಮೊಗವೀರರು, ಬಿಲ್ಲವರು, ಈ ಥರ ಹುಡ್ಕೊಂಡು ಹೋದ್ರೆ ನೀವು ಎಲ್ಲ ಹಿಂದುಳಿದ ವರ್ಗದ ಸಮಾಜದವರೇ ಇರೋದು. ನನಗೆ ಆಶ್ಚರ್ಯ, ಯಾವ ದೇಶ ಹಿಂದುತ್ವದ ಪ್ರತಿಪಾದನೆ ಮಾಡಿ ಇಡೀ ಜಗತ್ತಿಗೆ ಹಿಂದುತ್ವದ ಈ ಸುಗಂಧವನ್ನು ಬೀರ್ತಾ ಇದ್ದಾರೋ, ಆ ಹಿಂದುತ್ವಕ್ಕೆ ಆಧಾರ ಸ್ತಂಭವಾಗಿರ್ತಕ್ಕಂಥ ವಿಶ್ವಕರ್ಮ ಸಮಾಜದ ಒಂದು ಕಡು ಬಡವನ ಮಗಳಿಗಾಗಿರೋ ಅನ್ಯಾಯಕ್ಕೆ ಧ್ವನಿ ಕೊಡೋದಕ್ಕೆ, ನ್ಯಾಯ ಕೊಡಿಸೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾರೆ? ಯಾಕೆ ನೋಡಬೇಕು, ಯಾಕೆ ನೋಡಬೇಕು ಅಂತ ನಾನು ಮುಂದಿನ ದಿನದಲ್ಲಿ ಹೇಳ್ತೇನೆ ನಾನು. ಈಗ DNA DNA DNA
ಬಂದಾಯ್ತು,
ಬಂದಾಯ್ತಲ್ಲ, ಅವನೇ ಅಪ್ಪ ಅಂತ ಡಿಕ್ಲೇರ್ ಆಗೋಯ್ತಲ್ಲ. ಈಗ ಎಲ್ಲರ ಥರ ನಾವು ಹೋಗಿ ಅವ್ರ ಮನೆ ಮುಂದೆ ಗಲಾಟೆ ಮಾಡಿ ಎಲ್ಲರನ್ನೂ ಸೇರಿಸ್ಕೊಂಡು, ಈಗ ನಾನು ಕರೆ ಕೊಟ್ಟು ನಮ್ಮ ಸಮಾಜದವ್ರನ್ನೆಲ್ಲ ಕರ್ಕೊಂಡೋಗಿ, ನನ್ನೊಂದಿಗೆ ಹಿಂದುಳಿದ ವರ್ಗದ ಲೀಡರ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಕುಂತು ಧರಣಿ ಮಾಡೋದು, ಮತ್ತೊಂದು ಮಾಡೋದು, ಮಗದೊಂದು ಮಾಡೋದು ಎಷ್ಟು ನಿಮಿಷದ ಕೆಲಸ ಅದು? ಇದರಿಂದ ಸಂಬಂಧಗಳು ಹಾಳಾಗುತ್ತೆ ಅಂತ. ಅದು ನಾನು ಮಾಡೋ ಕೆಲಸ ಅಲ್ಲ, ಅದು ಅಲ್ಲಿರ್ತಕ್ಕಂಥ ನಾಯಕರುಗಳು, ಶಾಸಕರಿಂದ ಹಿಡಿದು ಸಂಸತ್ ಸದಸ್ಯರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಹಿಂದುತ್ವದ ಮತ್ತು ಮಾನವೀಯತೆಯನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವಿ ಅನ್ನೋರು ಇದ್ದಾರಲ್ಲ ಸರ್, ಅವರೆಲ್ಲ ನ್ಯಾಯ ಕೊಡಿಸ್ಬಿಡ್ಬೇಕು. ಇದು ಕಾನೂನಿಗಿಂತ ಫಾಸ್ಟ್ ಆಗಬೇಕು ಅಂತ ನಾನು ಹೇಳೋದು. ಕಾನೂನು ಮಾಡುತ್ತೆ, ಅಲ್ಲಿವರೆಗೂ ಆ ಮಗು ಗತಿಯನ್ನು, ಆ ಮಗುಗೆ ನೋಡ್ಕೊಳೋದು ಯಾರು? ಈಗ ಇಲ್ಲಿವರೆಗೂ ಆ ಮಗು ಅನಾಥ ಅನ್ನೋ ಪ್ರಜ್ಞೆ ಇತ್ತಲ್ಲ ಸರ್, ಅಪ್ಪನೇ ಗೊತ್ತಿಲ್ಲದಿರೋ ಮಗು ಅಂತ. ಈಗ ಅಪ್ಪ ಇದಾನಲ್ಲ ಸರ್, ಜೆ ಕೃಷ್ಣ ಇದಾನಲ್ಲ ಅಲ್ಲಿ, ಶ್ರೀಕೃಷ್ಣ, ಅವರಪ್ಪ ಜಗನ್ನಿವಾಸ್ ಇದಾನಲ್ಲ, ಅವ್ರ ತಾತ, ಅವ್ರ ತಾತ ಅವ್ರ ಅಜ್ಜಿಯ ಟೀಚರ್ ಅಂತ ಇದಾರಲ್ಲ. ಈಗ ಆ ಮಗು ಪೂಜಾ ಆಚಾರ್ಯವರ ಅಂದರೆ ನಮಿತಾ ಆಚಾರ್ಯ ಅವರ ಅಪ್ಪ ಅಮ್ಮ ಮನೇಲಿ ಇರೋದಲ್ಲ, ಅವರ ಮನೆ ವಾರಸುದಾರ ಅವನು. ಕರೆಕ್ಟ್ ಅಲ್ಲ?
ಎಕ್ಸಾಕ್ಟ್ಲಿ.
ಅದು ಯಾಕೆ ಅರ್ಥ ಆಗಲಿಲ್ಲ ಗೊತ್ತಿಲ್ಲ ನನಗೆ. ಮುಂದಿನ ದಿನಗಳಲ್ಲಿ ಈ ನನಗೆ ನಾನು ಮಾತಾಡಿದ ನಂತರನೋ ಅಥವಾ ಅವ್ರಿಗೇನೆ ಗೊತ್ತಾಗಿ ಇದು ಅನ್ಯಾಯ ತುಂಬ ಆಗಿದೆ, ಇದು ಹೆಚ್ಚು ಬೆಳೆಸಬಾರದು ಅಂತೇಳಿ ಎಲ್ಲರೂ ತೀರ್ಮಾನ ತಗೊಂಡು ಅವ್ರನ್ನ ಕರೆದು ಬುದ್ಧಿ ಹೇಳಿ ನೋಡಿ. ಎರಡೆರಡು ಮೂರು ಮೂರು ಸ್ಟೇಜ್ ಇದೆ ಸರ್. ಒಂದು ನ್ಯಾಯವಾಗಿ ಹೇಳೋದು, ಮತ್ತೊಂದು ಗದರಿಸಿ ಹೇಳೋದು, ಮತ್ತೊಂದು ಏನೆಲ್ಲ ಅನಾಹುತ ಆಗುತ್ತೆ ಅಂತ ಹೇಳೋದು, ಆಮೇಲೆ ಕಾನೂನು ಏನು ಅಂತ ಹೇಳೋದು, ಆಮೇಲೆ ಈ ಥರ ಪ್ರಕರಣಗಳಲ್ಲಿ ಕಾನೂನು ಎಂಥ ಕಠಿಣವಾದ ನಿಯಮ ಶಿಕ್ಷೆ ಕೊಡ್ತದೆ ಅನ್ನೋದು ಪಾಪ ಅವ್ರಿಗೆ ಗೊತ್ತಿಲ್ಲ. ನಾನು 21 ವರ್ಷಕ್ಕೆ ಈಗ ಜೈಲಿಗೆ ಹೋಗಿ ಬಂದಿದ್ದಾನೆ ಹುಡುಗ. ಪರ್ಮನೆಂಟ್ ಹೋಗ್ಬಿಟ್ಟ ಅಂದರೆ ಇವ್ರ ಅಪ್ಪ ಅಮ್ಮ ಯಾರಿಗೆ ಹೇಳ್ತಾರೆ? ಯಾರು ಯಾರು ಹೆಂಗೆ ಕತೆ ಇದು? ಕರೆಕ್ಟ್ ಅಲ್ವಾ?
ಹೌದು.
ನಿರ್ಧಾರ ಅಲ್ಲಿರ್ತಕ್ಕಂಥ ಪ್ರಜ್ಞಾವಂತ ನಾಗರಿಕರು ಕೂಡ ಆಲೋಚನೆ ಮಾಡಬೇಕು. ಯಾವ ಕಾರಣಕ್ಕೂ ನೋಡಿ, ಒಂದು ವೇಳೆ ಸರ್ ನೀವು ತಿಳ್ಕೊಳ್ಳಿ, ಆ ಹುಡುಗಿ ಹೇಳಿದ್ದೇನಾದರೂ ಅವನ ಅಪ್ಪ ಅಲ್ಲ ಅಂತ ರಿಪೋರ್ಟ್ ಬಂದಿದ್ದರೆ ಇಷ್ಟೊತ್ತಿಗೆ ಆ ಕುಟುಂಬ ಸತ್ತೋಗೋದು. ಯಾಕಂದ್ರೆ ಅವ್ರು ಬಡವರು ಸರ್, ಅವರು ಮಾನವಂತರವರು. ನಮ್ಮ ಸಮಾಜದವರು ಅಂತ ಹೇಳಲ್ಲ, ಯಾವುದೇ ಯಾವುದೇ ಸಮಾಜದ ಹೆಣ್ಣು ಮಗಳಿಗೂ ಈ ಥರ ಒಂದು ಅವಳು ಗೊತ್ತಿಲ್ದಿರೋ ನಡೆದೋಗಿ ತಂದೆ ಬೇರೆ ಅನ್ನುವಂಥ ರಿಪೋರ್ಟ್ ಬಂದ್ಬಿಟ್ಟಿದ್ರೆ ಸತ್ತೋಗ್ಬಿಟ್ಟಿರೋಳು.
ಹ್ಮ್ ಹ್ಮ್ ಹ್ಮ್
ಹೌದಾ ಇಲ್ಲ?
ಹೌದು ಸರ್.
ಈಗ ಅಪ್ಪ ಅಂತ ಗೊತ್ತಾದ ಮೇಲೆ ಅವಳಿಗೊಂದು ನ್ಯಾಯ ಬೇಡವಾ? ಹೌದ್ ತಾನೆ ಸರ್? ಅಕಸ್ಮಾತ್ ಹೇಳಿ, ನೀವು ಯೋಚನೆ ಮಾಡಿ, ಉಲ್ಟಾ ರಿಪೋರ್ಟ್ ಬಂದಿದ್ರೆ ಆ ಕುಟುಂಬದ ಮೇಲೆ ಎಂತೆಂಥ ಆರೋಪಗಳು ಬಂದಿರೋದು ಕಲ್ಪನೆ ಮಾಡೋಕ್ಕಾಗ್ತಾರಲ್ಲ. ಇವರೆಲ್ಲ ಇದಕ್ಕೋಸ್ಕರನೇ ಮಕ್ಕಳನ್ನ ಎತ್ತಿದ್ದಾರೆ ಅಂತ ಬಂದಿರೋದು. ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ದೊಡ್ಡ ದೊಡ್ಡ ಸಮಾಜದಲ್ಲಿರುವಂಥ ಹುಡುಗರುಗಳನ್ನ ಇವರೆಲ್ಲ ಈ ರೀತಿ ಬಲಿಪಶು ಮಾಡೋರು ಅಂತ ಬಂದಿರೋದು. ನಮ್ಮ ಸಮಾಜಕ್ಕೆ ಎಂಥ ಕೆಟ್ಟ ಹೆಸರು ಬರ್ತಾ ಇತ್ತು, ಇಡೀ ವಿಶ್ವಕರ್ಮ ಸಮಾಜ ತಲೆ ತಗ್ಸುವಂಥದ್ದಾಗ್ತಾ ಇತ್ತು. ಕೇವಲವಾಗಿ ಮಾತಾಡೋರು ನಮ್ಮನ್ನ, ನೀವೆಲ್ಲ ದೊಡ್ಡ ದೊಡ್ಡವ್ರಿಗೆ ಬಲೆ ಹಾಕೋರು ಅನ್ನೋರು. ಹಳ್ಳಿನಲ್ಲಲ್ವಾ, ಯಾರ್ದೋ ಒಬ್ಬರು ಬಾಯಿ ಮುಚ್ಚಿಸ್ಬೋದು ಸರ್, ಊರು ಬಾಯಿ ಮುಚ್ಚಕ್ಕಾಗಲ್ಲ. ಆ ಹುಡುಗಿ ಆ ಥರ ಆ ದೃಷ್ಟಿಕೋನದಲ್ಲಿ ಆ ಹುಡುಗಿ ಅಷ್ಟೇ ಶ್ರೇಷ್ಠವಾಗಿ ಬಂದಲ್ಲ, ಬೆಂಕಿನಲ್ಲಿ ಬಂದಂಗೆ ಬಂದಲ್ಲ. ಈಗ ಇದಕ್ಕಿಂತ ನ್ಯಾಯ ಕೊಡ್ಸೋಕ್ಕಿದ್ದ ಏನಿದೆ ತಡ ಯಾಕೆ ಅಂತ. ಈಗ ಆಯ್ತಪ್ಪ ಮಗ ಅವರು ಜಗನ್ನಿವಾಸವರೇ ಮುಂದೆ ನಿಂತು ಮದುವೆ ಮಾಡಿಸ್ಕೊಂಡ್ರು, ಅವಮಾನ ಇಲ್ವೇ ಇಲ್ವಲ್ಲ ಸರ್, ಗೌರವ ತಾನೇ. ನನ್ನ ಸೊಸೆ ನನ್ನ ಮಗನ್ನೇ, ನನ್ನ ಮಗನ ಜೊತೆಲಿ ಇದ್ದು ನನ್ನ ಮೊಮ್ಮಗನ ತಂದು ಕೊಟ್ಟಿದ್ದೀನಿ ಅಂತ ಕಾಲರ್ ಎತ್ತು ಮಾತಾಡ್ಬೋದಲ್ಲ ಸರ್. ಈಗ ಡಿಎನ್ಎ ರಿಪೋರ್ಟ್ ಇಲ್ದಿರ ಮಾಡಿದರೆ ಯಾರಿಗೋ ಏನೋ ಆಗಿತ್ತು ಕರ್ಕೊಬಂದ್ಬಿಟ್ಟ ಜಗನ್ನಿವಾಸ್ ಅಂತ ಇದ್ರು ಅಲ್ವಲ್ಲ ಸರ್. ಸೈಂಟಿಫಿಕಲಿ ದಾಖಲೆ ಸೀಲ್ ಹೊಡೆದು ಕೊಟ್ಬಿಟ್ರಲ್ಲ, ನೀ ಅವನೇ ಜೆ ಕೃಷ್ಣ ನಿಮ್ಮಪ್ಪ ಅಂತ.
ಏನು ಹೇಳೋದು, ನಮಗೆ ಒಂಥರ ಆಗುತ್ತಪ್ಪ. ಎಲ್ಲ ದೊಡ್ಡವರು ದೊಡ್ಡತನದಲ್ಲಿ ಯೋಚನೆ ಮಾಡಬೇಕು, ಏನು ಮಾಡ್ತೀವಿ.
Thank you sir. KP Nanjundi sir ಅವರು ಹೇಳೋ ಮಾತುಗಳಲ್ಲಿ ಅನೇಕ ಅರ್ಥಗಳಿದೆ ನೋಡಿ. ಬಡವರು ಅಂದ್ರೆ ಅದೊಂದು ಸೌಂದರ್ಯ, ಯಾಕೆಂದ್ರೆ ಸಂಸ್ಕಾರ, ಗೌರವ, ಮಾನ, ಮರ್ಯಾದೆ ಎಲ್ಲದಕ್ಕೂ ಕೂಡ ಹಂಚ್ತಕ್ಕಂಥವ್ರು. ಆ ವಯಸ್ಸು ಏನೋ ಆಗಬಾರದ ತಪ್ಪ ಆಗ ಹೋಗ್ಬಿಟ್ಟಿದೆ. ಸದ್ಯ ನೀವೆಲ್ಲರೂ ಏನ್ ನಿರೀಕ್ಷೆ ಮಾಡ್ತಾ ಇದ್ರಲ್ವ ಬರ್ಲಿ ಅಂತ, ಅದೆಲ್ಲವೂ ಕೂಡ ಬಂದಾಗಿದೆ. ಒಂದು ಒಳ್ಳೆಯ ರೀತಿಯಲ್ಲಿ ಸೌಜನ್ಯಯುತವಾಗಿ ಮದುವೆ ಮಾಡಿಕೊಟ್ರೆ ಒಳ್ಳೇದು, ಇಲ್ಲಾಂದ್ರೆ ಕಾನೂನು ತೆಗೆದುಕೊಳ್ತಕ್ಕಂಥ ಕ್ರಮಗಳ ಅರಿವು ಕೂಡ ಅವ್ರಿಗೆ ಆಗಬೇಕಾಗತ್ತೆ ಅನ್ನೋದೇ ಅವ್ರು ಹೇಳ್ತಾ ಇರ್ತಕ್ಕಂಥ ಮಾತು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.